ಕಾನ್ಸೆಪ್ಟ್ ಏನು ಅಂದ್ರೆ ಆ ಫ್ಲವರ್ಗಳನ್ನ ನಾವ್ ಹೇಗೆ ಎಡಿಬಲ್ ಆಗಿ ಅಂದ್ರೆ ತಿನ್ನೋ ಮೂಲಕ ಅಥವಾ ಔಷಧಿ ಮೂಲಕ ಹೇಗೆ ಉಪಯೋಗಿಸ್ಬೋದು ಅಂತ. ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಸಿಗುವಂತದ್ದು. ನಾವ್ ಇದನ್ನ ಹಂಗೆ ಪೂಜೆಗೆಲ್ಲ ಇಟ್ಬಿಟ್ಟು ಹಂಗೆ ಬಿಸಾಡ್ಬೋದು ಅಥವಾ ಮನೆಯಲ್ಲಿ ಬೆಳ್ಕೊಂಡಿರ್ಬೋದು. ನಾವ್ ಹೇಗ್ ತಿನ್ಬೋದು ಈ ಆ, ಹಣ್ಣು ಇದು ಸಾರಿ ಹೂಗಳನ್ನ ಅಂತ. ಎಕ್ಸಾಂಪಲ್ ಇವಾಗ ಆ, ಇದಿರ್ಬೋದು ಹೊಂಬಾಳೆ. ಹೊಂಬಾಳೆ ಪೂಜೆ ಮಾಡ್ಬಿಟ್ಟು ಬಿಸಾಡ್ತೀವಿ. ಹೊಂಬಾಳೆನಲ್ಲಿ ಪಾಯಸ ಮಾಡ್ಕೋಬಹುದು ಅನಿಮಿಯಾನಲ್ಲಿ, ಮತ್ತೆ ಪ್ರೆಗ್ನೆನ್ಸಿ ಇರೋರ್ಗೆ ವೆರಿ ಗುಡ್. ಮತ್ತೆ ಇದು ಪಾರಿಜಾತ ಹೂ ಇರ್ಬೋದು. ಪಾರಿಜಾತ ಹೂ ಕಷಾಯ ಮಾಡಿ ಮಂಡಿ ನೋವಲ್ಲಿ ಯೂಸ್ ಮಾಡ್ಬೋದು. ಆಮೇಲೆ ಎಲ್ಲರಿಗೂ ಗೊತ್ತಿರೋಂಗೆ ರೋಸ್ ಅಂತೂ ಗುಲ್ಕನ್ ಮಾಡ್ತೀವಿ. ಮತ್ತೆ ದಾಸವಾಳ ಹೇರ್ ಅಲ್ಲಿ ಯೂಸ್ ಮಾಡ್ತೀವಿ. ಮತ್ತೆ you can use as ಹಾಗೆ ತಿನ್ನಬಹುದು. ಆ ಅದರಲ್ಲಿ ಹೆಚ್ಚಾಗಿ ವೈಟಮಿನ್ ಬಿ ಇರುತ್ತೆ. ಮತ್ತೆ ಕಕ್ಕೆ ಹೂ ಅಂತ ಇಟ್ಟಿದೀವಲ್ಲ, ಯೆಲ್ಲೋ ಕಲರ್ ಅದು, ಅದನ್ನ ನೀವು ಇವನ್ ಇದರಲ್ಲಿ ಸ್ಕಿನ್ ಡಿಸೀಸ್ ಅಲ್ಲಿ ಯೂಸ್ ಮಾಡ್ಬೋದು. ಮತ್ತೆ ಟೀ ಆಗಿ ಆ, ಕಷಾಯ ಅಥವಾ ಟೀ ಆಗಿ ಯೂಸ್ ಮಾಡ್ಬೋದು. ಹಾಗೆ ಎಷ್ಟೊಂದು ವೆರೈಟೀಸ್. ಮತ್ತೆ ನುಗ್ಗೆ ಹೂ ಅಂತೂ ಎಲ್ಲರೂ ಸರ್ವೇ ಸಾಮಾನ್ಯ ಯೂಸ್ ಮಾಡ್ತಾನೆ ಇದ್ದಾರೆ. ನುಗ್ಗೆ ಹೂನಲ್ಲಿ ಪಲ್ಯ ಮಾಡ್ಕೋಬಹುದು. ಹೆಚ್ಚಾಗಿ ವೈಟಮಿನ್ ಎ ಇರುತ್ತೆ. ಸೊ ಎವ್ರಿ ಎವ್ರಿ ಇದನ್ನು every flower has got its own values. ಹೇಗೆ ಉಪಯೋಗಿಸ್ಕೋಬಹುದು ಅಂತ ಜಸ್ಟ್ ಒಂದು ಡಿಸ್ಪ್ಲೇ ಮಾಡಿದೀವಿ. ಆ, ಇನ್ನು ಸುಮಾರು ಹೂಗಳಿದಾವೆ. ನಾವು ಅಟ್ ಪ್ರೆಸೆಂಟ್ ಸರ್ವೇ ಸಾಮಾನ್ಯವಾಗಿ ಸಿಗುವಂತದ್ದು, ಎಲ್ಲರ ಮನೇಲಿ ಇರುವಂತದ್ದನ್ನ ಯೂಸ್ ಮಾಡ್ತೀವಿ.